ಇನ್ನು ಎಷ್ಟೋ ದಿನಗಳು ಎಷ್ಟೊಂದು ದಿನಗಳಾದರೂ ಕೂಡ ಭಾಳಷ್ಟು ಜನ ನೊಂದ್ಕೋತಾ ಇರ್ತಾರೆ, ಇಷ್ಟು ದಿನಗಳಾದರೂ ನಾನು ಮನೆ ಕಟ್ಟೋಕ್ಕಾಗ್ತಾಯಿಲ್ಲ, ಸೈಟ್ ಮಾಡೋಕ್ಕಾಗ್ತಾಯಿಲ್ಲ, ಎಷ್ಟು ದಿನ ಮನೆ ಕಟ್ಟುವಂಥ ನಮ್ಗೆ ಹೋಗ್ಲಿ ಯೋಗ ಇದೆಯಾ ಗುರುಗಳೇ ಅಂತ ಭಾಳಷ್ಟು ಜನ ಕೇಳ್ತಾರೆ. ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸಣ್ಣ ಪುಟ್ಟ ಪರಿಹಾರವನ್ನು ಮಾಡ್ಕೊಳ್ಳಿ, ನಿಮಗೆ ಮನೆ ಕಟ್ಟುವಂಥ ಒಂದು ಯೋಗ ಬಂದೇ ಬರುತ್ತೆ. ಆ ಮನೆ ಕಟ್ಟೋದಕ್ಕೆ ಈ ಸರಳವಂಥ ತಂತ್ರವನ್ನು ಮಾಡ್ಕೊಳ್ಳಿ, ಭೂಮಿ ಮತ್ತು ಮನೆ ಕಟ್ಟುವಂಥ ಒಂದು ಯೋಗ ಬಂದೇ ಬರ್ತದೆ. ಅದು ಯಾವಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ, ಮತ್ತು ಈ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೈತ್ಮೇಶ್ವರಪತಿ ಚ ಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತು ಅಂದರೆ, ಕುತ್ತಿಗೆ ನೋವು. ಈ ಕುತ್ತಿಗೆ ನೋವು ಇತ್ತು ಅಂತಂದರೆ ಏನು ಮಾಡೋದು? ಬಗ್ ಬಗ್ಗಿ ಕೆಲಸ ಮಾಡುವಂಥವ್ರು, ಫ್ಯಾಕ್ಟ್ರಿಲಿ ಕೆಲಸ ಮಾಡುವಂಥವ್ರು, ಟೈಲರ್ಸು, ಗಾರ್ಮೆಂಟ್ಸು ಇಂಥವ್ರಿಗೆಲ್ಲ, ಮತ್ತು ಆಫೀಸ್ ಕೆಲಸ ಮಾಡೋ ಬಗ್ಗೆ ಕೆಲಸ ಮಾಡ್ತಾ ಇರ್ತಾರೆ, ಇಂಥವ್ರಿಗೆಲ್ಲ ಕುತ್ತಿಗೆ ನೋವು ಬರುತ್ತೆ. ಅದಕ್ಕೋಸ್ಕರ ಯಾವ ಒಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ನೋಡ್ತಾ ಇತ್ತು ಅಂದರೆ ಶಂಖ ಮುದ್ರೆ. ಈ ಶಂಖ ಮುದ್ರೆ ಮಾಡ್ತು ಅಂದರೆ ಕುತ್ತಿಗೆ ನೋವು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ನೋಡಿ, ಕೈ ಹಿಂಗೆ ಇಟ್ಕೋಬೇಕು, ಮಧ್ಯೆ ಒಂದು ಗೆರೆ ಇರುತ್ತೆ, ಅದನ್ನು ಇಟ್ಕೊಳ್ಳಿ, ಮಡಿಸಿ, ಹೆಬ್ಬೆರಳು ಪ್ಲಸ್ ತೋರ್ಬೆರಳನ್ನ ಮಡಿಸಿ, ಮಿಕ್ಕಿದೆಲ್ಲ ಮಡಿಸಿ. ಇದು ಶಂಖ ಮುದ್ರೆ. ಈ ಶಂಖ ಮುದ್ರೆನ ಹದಿನೈದು ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು. ಅಂದರೆ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಮಾಡ್ತು ಅಂದರೆ ಕುತ್ತಿಗೆ ನೋವು ಹೊಟ್ಕೊ ಹೊರಟೋಗ್ಬಿಡುತ್ತೆ. ಸರ್ವಿಕಲ್ ಸ್ಪಾಂಡಲೈಟಿಸ್ ಅಂತ ಹೇಳ್ತಾರೆ. ಕುತ್ತಿಗೆ ನೋವು ಹಿಂಗಂದು ಹಿಂಗೇ ಇರುತ್ತೆ, ಮತ್ತು ದಿಂಬು ಸರಿಯಾಗಿ ಆಗ್ತಾಯಿದ್ರು ಕೂಡ ನಿಮಗೆ ಕುತ್ತಿಗೆ ನೋವು ಬರುತ್ತೆ. ಇದಕ್ಕಿದ್ದಂಗೆ ಸಿಕ್ಕಾಪಟ್ಟೆ ಇದ್ದಕ್ಕಿದ್ದಕ್ಕೆ ನೋವು ಬಂದ್ಬಿಡುತ್ತೆ. ರಾತ್ರಿ ಮಲಗಿ ಬೆಳಗ್ಗೆ ಎದ್ದಷ್ಟು ಕುತ್ತಿಗೆ, ಯಾಕಂದರೆ ದಿಂಬು ಸರಿಯಾಗಿರಲ್ಲ, ಆ ಕಡೆ ಈ ಕಡೆ ಓರೆ ಕೋರೆ ಇರುತ್ತೆ. ಅದಕ್ಕೆ ಒಳ್ಳೆ ಉತ್ತಮವಾದಂತಹ ಒಂದು ದಿಂಬು, ಉತ್ತಮವಾದಂತಹ ಒಂದು ಹಾಸಿಗೆ ಇರಬೇಕು. ಹಾಸಿಗೆ ಒಂದಿತ್ತು ಅಂತಂದರೆ ಒಳ್ಳೆ ಒಳ್ಳೆ ನಿದ್ದೆ ಬರುತ್ತೆ. ನಿದ್ದೆ ಬಂತು ಅಂತ ನಿದ್ದೆ ಏನಕ್ಕೆ ಮಾಡ್ತಾರೆ ಅಂತಂದ್ರೆ ದೇಹದಲ್ಲಿ ಆಗುವಂಥ ಪ್ರತಿನಿತ್ಯ ದೇಹ ದೈಹಿಕವಾಗಿ ಆಗುವಂಥ ಆಘಾತಗಳನ್ನು ಸರಿ ಮಾಡ್ತಾರೆ, ರಿಪೇರಿ ಮಾಡ್ತಾ ಇರ್ತದೆ. ಹಾಗಾಗಿ ಅದು ನಿದ್ದೆ ಅನ್ನೋದು ತುಂಬ ಅವಶ್ಯಕತೆ. ಈ ಶಂಖ ಮುದ್ರೆಯನ್ನು ನೀವು ಹತ್ತು ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು, ನಿಮಗೆ ಕುತ್ತಿಗೆ ನೋವು ಹೊರಟೋಗ್ಬಿಡುತ್ತೆ. ಇದು ವಿಶೇಷವಂತ ಮುದ್ರೆಯ ವಿಚಾರ. ಇನ್ನು ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಆನ್ಲೈನ್ ಕ್ಲಾಸಸ್ ಇದೆ. ಅದು ನೆಗೆಟಿವ್ ಎನರ್ಜಿ ರಿಮೂವಲ್ ಕ್ಲಾಸು ಅಂತಂದರೆ ಬ್ಲ್ಯಾಕ್ ಮ್ಯಾಜಿಕ್ಕು, ಮಾಟಮಂತ್ರ ವಾಮಾಚಾರ ಪ್ರಯೋಗ ಹೇಗೆ ನಿಮಗೆ ನೀವೇ ತಗೊಳ್ಳೋವಂಥದ್ದು. ಯಾಕಂದರೆ ಒಂದ್ಸರಿ ನೀವೆಲ್ಲ ತೆಗೆಸ್ಕೊಬರ್ತೀರಾ, ತಡೆ ಹೊಡೆಸ್ಕೊಂಡು ಬರ್ತೀರಾ, ಇನ್ನೂ ಏನೇನೋ ನಿಮ್ಮದೇ ಆದಂಥ ಒಂದು ಜಪ ಮಾಡೋ ಮತ್ತೆ ಮತ್ತೆ ಮಾಡಿಸ್ತಾನೆ ಇರ್ತಾರೆ. ಆ ಮತ್ತೆ ಮತ್ತೆ ಮಾಡಿಸ್ತಾ ಇತ್ತು ಅಂತಂದರೆ ಇದು ಹೆಂಗೆ ಅಂತಂದರೆ, ಈ ಮಾಟ ಮಂತ್ರ ವಾಮಾಚಾರ ನೀವು ಈ ಒಂದು ಆನ್ಲೈನ್ ಕ್ಲಾಸನ್ನು ಕಲಿತ್ರೆ ಅವ್ರಿಗೆ ರಿವರ್ಸ್ ಮಾಡ್ಬೋದು ಅಂಥ ಒಂದು ವಿದ್ಯೆಯನ್ನು ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಆನ್ಲೈನ್ ಕ್ಲಾಸಸ್ಗೆ ಮಿಸ್ ಮಾಡದೆ ನೀವು ಅಟೆಂಡ್ ಮಾಡಿ, ಶತ್ರುಬಾಧೆ ನಿವಾರಣೆ ಆಗ್ತಾ ಬರುತ್ತೆ. ಮತ್ತು ದೇಹದಲ್ಲಿ, ಮನೆಯಲ್ಲಿ, ಮನಸ್ಸಿನಲ್ಲಿರುವಂತಹ ಒಂದು ನೆಗೆಟಿವ್ ಎನರ್ಜಿನ ದೂರ ಹೊರ ಹಾಕೋದಕ್ಕೆ ಇದು ಅತ್ಯದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸ್ ಅಂತ ಅನ್ಬೋದು. ಮನೆಯಲ್ಲಿ ನೀವು ಒಬ್ಬರು ನೀವು ಜಾಯ್ನ್ ಆಯಿತು ಅಂದರೆ ಮನೆ ಮಂದಿ ಎಲ್ಲ ಕೂತ್ಕೊಂಡು ಅದನ್ನು ನೋಡ್ಬೋದು ಮತ್ತು ಅದನ್ನು ತಿಳ್ಕೊಬೋದು ವಿಚಾರವನ್ನು. ಅದನ್ನು ಮಿಸ್ ಮಾಡದೆ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಇನ್ನು ಜೀವನದಲ್ಲಿ ಏನಂತಂದರೆ ನಾನಾ ರೀತಿಯಂಥ ಒಂದು ಸಮಸ್ಯೆಗಳು ಬರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಜೀವನದಲ್ಲಿ ಎಲ್ಲ ಆಗಿ ರಿಟೈರ್ಡ್ ಆಗಿರ್ತದೆ, ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ, ಶತ್ರು ಬಾಧೆಗಳಿರುತ್ತೆ, ಕೋರ್ಟ್ ಕಚೇರಿಗಳ ಸಮಯ. ಇದಕ್ಕೆಲ್ಲ ಕಾರಣ ಏನು ಅಂತ ನಮ್ಮ ದೇಹದಲ್ಲಿರುವಂಥ ಚಕ್ರ. ಈ ಚಕ್ರದಲ್ಲಿ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ, ಅಂದರೆ ಬ್ಲ್ಯಾಕೇಜಸ್ ಆಗ್ತಾ ಇರುತ್ತೆ. ಇದಕ್ಕೆ ನನಗೆ ಅನಾರೋಗ್ಯದ ಸಮಸ್ಯೆ ಬಂದು ಮಾಡುತ್ತೆ. ಈ ಚಕ್ರಗಳ ಆಕ್ಟಿವೇಶನ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ಅದ್ಭುತವಾದಂತಹ ಒಂದು ದೇವಸ್ಥಾನಗಳ ದರ್ಶನವನ್ನು ಮಾಡ್ತು ಅಂತಂದರೂ ಸಾಕು, ನಮಗೆ ಚಕ್ರಗಳ ಆಕ್ಟಿವೇಶನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಪುಣ್ಯಕ್ಷೇತ್ರ ಕಳಿಸ್ತಾ ಹೋಗ್ತೀವಿ. ಚಕ್ರಗಳು ವೀಕ್ ಆಗ್ತು ಅಂತಂದರೆ ಅವ್ರಿಗೆ ಹೇಳಿಕೊಟ್ಟು ಅದನ್ನೆಲ್ಲ ಸರಿ ಮಾಡೋದಕ್ಕೆ ಅಷ್ಟೊಂದು ಸಮಾಧಾನ ವ್ಯವಧಾನ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಕುಂಡಲಿನಿ. ಇನ್ನೊಂದು ಏನು ಅಂತಂದರೆ, ನಾವು ಈ ಸರಿ ಆಧ್ಯಾತ್ಮ ಪಯಣ ಅಂತ ಕೇರಳಗೆ ಕರ್ಕೊಂಡೋಗಿ, ಹೋದ ಸರಿನೂ ಕರ್ಕೊಂಡೋಗಿದ್ವಿ, ಒಂದೆರಡು ಒಂದು ವರ್ಷ ಆಯಿತು, ಒಂದು ವರ್ಷ ಗ್ಯಾಪ್ ಆಯಿತು, ಮತ್ತೆ ಇವಾಗ ಕರ್ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ವಿ. ಅನಂತ ಪದ್ಮನಾಭಕ್ಕೆ ಕರ್ಕೊಂಡು ಹೋಗ್ತಾವೆ. ಅಲ್ಲಿ ಹೋಗಿ ನೀವು ದರ್ ನಾನು ಹೇಳೋಂಥ ಸಮಯದಲ್ಲಿ ನಾನು ಹೇಳೋಂಥ ಮಂತ್ರ ಇಟ್ಕೊಂಡು ನೀವು ಹೋಗಿ ದರ್ಶನ ಮಾಡಿದ್ದೇ ಆಯಿತು ಅಂತಂದರೆ ನೀವು ಕೋಟ್ಯಾಧಿಪತಿಗಳಾಗ್ತೀರ. ನಂಬರ್ ಒನ್. ಎಷ್ಟೊಂದು ಜನ ಗೊತ್ತಿಲ್ಲ ಯಾವ ಸಮಯದಲ್ಲಿ ಭೇಟಿ ಅದನ್ನು ನಾವು ಮಾಡಿಸ್ತೀವಿ, ಖುದ್ದಾಗಿ ನಾನೇ ನಿಂತ್ಕೊಂಡು ಮಾಡಿಸ್ತೀವಿ. ನೀವು ಫ್ಯಾಮಿಲಿ ಜೊತೆ ಹೋಗಿರ್ತೀರ, ಆದರೆ ಗುರುಗಳ ಜೊತೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲೊಂದು ಮತ್ತು ವಿಷ್ಣುಮಾಯ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೆಲ್ಲ ಸೆಲೆಬ್ರಿಟೀಸು ಬಂದು ಅದಕ್ಕೆ ಹೋಗಿ ಅಲ್ಲಿ ಹೋಗಿದ್ದಾರೆ. ಜೊತೆಗೆ ಗುರುವಾಯೂರು ಕರ್ಕೊಂಡು ಹೋಗ್ತೀವಿ, ಮತ್ತು ಚೋಟಾಣಿ ಕೆರೆ, ಅಲ್ಲಿ ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು, ಅಲ್ಲಿ ಎಲ್ಲ ದರ್ಶನ ಮಾಡ್ತಂದರೆ ಪಟ್ ಅಂತ ಹೊರಟೋಗ್ಬಿಡ್ತದೆ ಇದೆಲ್ಲ. ಹಾಗಾಗಿ ಅದು ಅಧ್ಯಾತ್ಮ ಪಯಣಕ್ಕೆ ನೀವು ಅದೇ ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ಬೇಗ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ ಆಯ್ತಲ್ಲ. ಇದು ಆಧ್ಯಾತ್ಮದ ಪಯಣದ ಒಂದು ವಿಚಾರ. ಇನ್ನು ಎಷ್ಟೋ ದಿನಗಳು ಎಷ್ಟೊಂದು ದಿನಗಳಾದರೂ ಕೂಡ ಭಾಳಷ್ಟು ಜನ ನೊಂದ್ಕೋತಾ ಇರ್ತಾರೆ, ಇಷ್ಟು ದಿನಗಳಾದರೂ ನಾನು ಮನೆ ಕಟ್ಟೋಕ್ಕಾಗ್ತಿಲ್ಲ, ಸೈಟ್ ಮಾಡೋಕ್ಕಾಗ್ತಾಯಿಲ್ಲ, ಎಷ್ಟು ದಿನ ಮನೆ ಕಟ್ಟುವಂಥ ನಮ್ಗೆ ಹೋಗ್ಲಿ ಯೋಗ ಇದೆಯಾ ಗುರುಗಳೇ ಅಂತ ಭಾಳಷ್ಟು ಜನ ಕೇಳ್ತಾರೆ. ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸಣ್ಣ ಪುಟ್ಟ ಪರಿಹಾರವನ್ನು ಮಾಡ್ಕೊಳ್ಳಿ, ನಿಮಗೆ ಮನೆ ಕಟ್ಟುವಂಥ ಒಂದು ಯೋಗ ಬಂದೇ ಬರುತ್ತೆ. ಆ ಮನೆ ಕಟ್ಟೋದಕ್ಕೆ ಈ ಸರಳವಂತ ತಂತ್ರವನ್ನು ಮಾಡ್ಕೊಳ್ಳಿ. ಭೂಮಿ ಮತ್ತು ಮನೆ ಕಟ್ಟುವಂಥ ಒಂದು ಯೋಗ ಬಂದೇ ಬರ್ತದೆ. ಅದು ಯಾವ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು Vinayyogi Guruji ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ, ಮತ್ತು ಈ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಗೊತ್ತಲ್ಲ? ನಂಬರ್ ಒನ್ ಏನು ಅಂತ ನಾವು ತಿಳ್ಕೊಳ್ಳೋದಾಯಿತು ಅಂತಂದರೆ, ಭೂಮಿ ವಿಚಾರ ಅಂತಂದರೆ ನೋಡಿ, ಭಾಳಷ್ಟು ಜನಕ್ಕೆ ಭೂಮಿ ಏನಕ್ಕೆ ಆಗ್ತಾಯಿಲ್ಲ ಅಂತ ನೀವು ನಿಮ್ಮ ಹೆಸ್ರಲ್ಲಿ ತಗೊಳಕ್ಕೆ ಹೋಗ್ತೀರ. ಅದೇ ಮಾಡುವಂಥ ಪ್ರಾಬ್ಲಮ್. ಎಷ್ಟು ದಿನ ಆದರೂ ಆಗಲಿ, ಮೂರು ವರ್ಷ ಐದು ವರ್ಷ ದುಡ್ಡಿರುತ್ತೆ, ತೊಗೊಳಕ್ಕಾಗಲ್ಲ. ದುಡ್ಡು ಅರ್ಧಂಬರ್ಧ ಇರುತ್ತೆ, ತಗೋಬೇಕು ಅಂತ ಮನಸ್ಸು ಮಾಡ್ತೀರಿ, ಹಂಗೋ ಆಗಲ್ಲ. ಯಾಕೆ ಅಂದರೆ ನಿಮಗೆ ಭೂಮಿ ಖರೀದಿ ಮಾಡುವಂತಹ ಒಂದು ಯೋಗ ಇರುವುದೇ ಇಲ್ಲ. ಅದಕ್ಕೆ ನೀವೇನು ಮಾಡಿ, ನಿಮ್ಮ ಹೆಸರಲ್ಲಿ ತೆಗೆದುಕೊಳ್ಳಿ, ಅಥವಾ ನಿಮ್ಮ ಮನೆಯವ್ರ ಹೆಂಡ್ತಿ ಅಂದರೆ ಹೆಂಡ್ತಿ, ಗಂಡ ಅಂದರೆ ಗಂಡ, ಅವ್ರ ಹೆಸರಲ್ಲಿ ನೀವು ಪ್ರಾರಂಭ ಮಾಡಿ. ಅಂದರೆ ಅವ್ರ ಹೆಸರಲ್ಲಿ ಅವ್ರ ಹೆಸರಲ್ಲೇ ಬರೀಬೇಕು ಅಂತ ನಮ್ಮ ಮಕ್ಕಳ ಹೆಸರಲ್ಲಿ ಪ್ರಾರಂಭ ಮಾಡಿ, ಗೊತ್ತಲ್ಲ? ಅಂದರೆ ಇವಾಗ ಎಕ್ಸಾಂಪಲ್ಲು, ನೀವು ಒಂದು ಯಾವುದೋ ಒಂದು ಸೈಟ್ ತೊಗೊಳಕ್ಕೆ ಹೋದರೆ ಒಂದು ವ್ಯವಹಾರ ಮಾಡಿ, ನಿಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಅವ್ರ ಹೆಸ್ರಿಗೆ ಮಾಡಿ, ಮತ್ತು ಆ ಮನೆ ಕಟ್ಟಿದಾಗ ಆ ಮಕ್ಕಳ ಹೆಸರನ್ನೇ ಇಡಿ, ಖಂಡಿತವಾಗ್ಲೂ ಸಕ್ಸಸ್ ಆಗಿಬಿಡ್ತೀರ. ಅಂದರೆ ಈ ಚಿಕ್ಕ ಮಕ್ಳು ಇರ್ತಾರೆ, ಮಕ್ಕಳು ಇವಾಗ ನಿಮಗೂ ಒಂದು ಐದು ವರ್ಷದಿಂದ ಕಷ್ಟಪಡ್ತೀರಾ, ತಗೊಳಕ್ಕಾಗಲ್ಲ. ನಿಮ್ಮ ಮನೆಯವ್ರ ಹೆಸರಲ್ಲೂ ನೀವು ಓಡಾಡ್ತೀರಾ, ಆಗಲ್ಲ. ಮಕ್ಕಳ ಹೆಸರು ಅಂತಂದ್ರೆ ಮಕ್ಕಳನ್ನ ಕರ್ಕೊಂಡೋಗಿ ಒಂದು ಭೂಮಿ ವಿಚಾರ ಮಾತಾಡೋಕ್ಕಾಗಲಿ ಅಥವಾ ನೋಡೋದಕ್ಕಾಗಲಿ, ಅಥವಾ ಯಾರೋ ಮಕ್ಕಳನ್ನ ಪಕ್ಕದಲ್ಲಿ ಇಟ್ಕೊಂಡೇ ನೀವು ವ್ಯವಹಾರ ಮಾಡಿ, ಅಂದರೆ ಅವ್ರ ಹೆಸರಲ್ಲಿ ಮಾಡ್ದಂಗೆ, ಗೊತ್ತಲ್ಲ. ಮನೆ ಭೂಮಿ ಖರೀದಿ ಎಲ್ಲ ಆದಮೇಲೆ ನಿಮ್ಮ ಹೆಸರೇ ಇರಲಿ ಅವ್ರ, ಬಟ್ ಅವ್ರ ಹೆಸರಲ್ಲಿ ಮಕ್ಕಳು ಇನ್ನೂ ಚಿಕ್ಕವ್ರ ಹೆಸರು ಮಾಡೋಕ್ಕಾಗಲ್ಲ, ಬಟ್ ಅವ್ರ ಹೆಸರಿನಿಂದ ಸಂಕಲ್ಪ ಮಾಡ್ಕೊಳ್ಳಿ, ಅವ್ರನ್ನ ಮುಂದಿಟ್ಕೊಳ್ಳಿ. ಅದೆಲ್ಲ ಸಾಧ್ಯ ಆಯಿತು ಅಂತಂದರೆ ಮನೆ ಕಟ್ಟೋದು ಮನೆಗೆ ಅವ್ರ ಹೆಸರನ್ನೇ ಇಡಿ, ಗೊತ್ತಲ್ಲ. ಹಾಗಾಗಿ ಈ ಒಂದು ಅದ್ಭುತವಾದಂಥ ಒಂದು ಸಿಂಪಲ್ ಆಗಿರೋಂಥ ಒಂದು ವಿಚಾರವನ್ನು ತಿಳ್ಕೊತಂದರೆ ಒಂದಲ್ಲ ನೀವು ನಾಲ್ಕು ಸೈಟನ್ನು ಕೂಡ ಮಾಡಬಹುದು. ಗುರುಗಳೇ, ನಾವು ಎಷ್ಟೊಂದು ಕಡೆ ನಮ್ಮ ಮನೆಯವ್ರ ಹೆಸರು ಮಾಡೋಕೆ ಹೋಗ್ತೀನಿ, ಆಗೋದೇ ಇಲ್ಲ ಗುರುಗಳೇ. ಆ ಮಕ್ಕಳು ಮಕ್ಕಳು ಇನ್ನೂ ಎಷ್ಟೋ ಎಂಟು ವರ್ಷ ಒಂಬತ್ತು ವರ್ಷ ಮಕ್ಕಳ ಹೆಸರಲ್ಲಿ ಹೆಂಗೆ ಗುರುಗಳೇ ಮಾಡೋಕ್ಕಾಗುತ್ತೆ ಅಂತ ಕೇಳ್ತಾರೆ. ಇಲ್ಲ, ಮಕ್ಕಳ ಹೆಸರಲ್ಲಿ ನೀವು ಬರಿಬೇಡಿ, ರಿಜಿಸ್ಟ್ರ್ ಮಾಡಿಸ್ಬೇಡಿ. ಸೈಟ್ ನೋಡ್ಬೇಕಾ, ಹೆಂಡ್ತಿ ಮಕ್ಕಳು ಮಕ್ಕಳನ್ನು ಕರ್ಕೊಂಡೋಗಿ, ನಿಮ್ಮ ಮಗಳು ಮಗನೋ ಅಥವಾ ಮಗಳು ಅದೇನೋ ಕ್ಲಿಕ್ ಆಯಿತು, ಸ್ವಲ್ಪ ವ್ಯವಹಾರ ಕುದುರ್ತಾಯಿತು ಅಂತಂದರೆ ಇವನ ಹೆಸರಲ್ಲಿ ಮಾಡಿದ್ರೆ ಚೆನ್ನಾಗಿತ್ತು ಅಂದರೆ ಇವನ ಹೆಸರಲ್ಲಿ ತಂದೆ ನೀವೇ ಹೆಸರು ಇರ್ತೀರ, ಬಟ್ ಮಕ್ಕಳ ಹೆಸರಲ್ಲಿ ಅಂತ ಅವರ ಒಂದು ಮುಂದಾಳ ರಿಜಿಸ್ಟ್ರೇಷನ್ ಮಾಡುವಾಗ ಅವ್ರು ಕರ್ಕೊಂಡೋಗಿ, ಮಕ್ಕಳು ಸೈಟ್ ನೋಡ್ಬೇಕು, ಅವ್ರನ್ನ ಕರ್ ಮಕ್ಕಳು ಕರ್ಕೊಂಡೋಗಿ, ಗೊತ್ತಲ್ಲ. ಆವಾಗ ಅವ್ರ ಹೆಸರಿಗೆ ಆಗಿಬರುತ್ತೆ. ಆಮೇಲೆ ಹೆಸರಲ್ಲ ಅವನ ಹೆಸರಲ್ಲೇ ಇಡಿ, ಅಥವಾ ಅವಳ ಹೆಸರಲ್ಲೇ ಮಗಳ ಹೆಸರಲ್ಲೇ ಇಡಿ. ಖಂಡಿತವಾಗ್ಲೂ ಕೂಡ ನಿಮಗೆ ಭೂಮಿ ಖರೀದಿ ಯೋಗ ಅಂತ ಬಂದೇ ಬರುತ್ತೆ, ಇದರಲ್ಲಿ ಎರಡು ಮಾತಿಲ್ಲ. ಸೈಟ್ ನೋಡೋಕೆ ಹೋಗಿದ್ರೆ ಮಕ್ಕಳನ್ನ ಸುಮ್ಮನೆ ಕರ್ಕೊಂಡೋಗಿ, ಬ್ರೋಕರ್ ತೋರಿಸ್ತಾರ, ಸುಮ್ಮನೆ ಮಕ್ಕಳನ್ನ ಕರ್ಕೊಂಡೋಗಿ. ನಿಮ್ಗೆ ಆಗಿಲ್ಲ ಅಂತಂದರೆ ಕೇಳಿ, ಗೊತ್ತಲ್ಲ. ಜೊತೆಗೆ ನಿಮ್ಗೆ ಇನ್ನೊಂದು ಏನು ಮಾಡಬೇಕು ಅಂತಂದರೆ, ಭೂಮಿ ಖರೀದಿ ಯೋಗ ಬರಬೇಕು ಅಂದರೆ ಬುಧವಾರ ಬುಧಕಾರಕ. ಈ ಬುಧವಾರದ ದಿನ ನೀವೇನು ಮಾಡಬೇಕು ಅಂತಂದರೆ ಹಸಿರು ಬಟ್ಟೆಯನ್ನು ಧರಿಸಬೇಕು ಸದಾ, ಅಂದರೆ ಪ್ರತಿ ಬುಧವಾರ.
ಹಸಿರು ಅಂತಂದರೆ ಗ್ರೀನು, ಗ್ರೀನು ಅಂತಂದರೆ ಭೂಮಿ, ಗೊತ್ತಲ್ಲ. ಮತ್ತು ಹೆಸರು ಕಾಳು ಅದು ಕೂಡ ಗ್ರೀನ್ ಕಲರ್ ಇರುತ್ತೆ. ಈ ಗ್ರೀನು ಅದನ್ನು ನೀವೇನು ಮಾಡಬೇಕು, ನೈವೇದ್ಯವಾಗಿ ದೇವರಿಗೆ ಕೊಡಬೇಕು. ಅದರಲ್ಲಿ ಪಲ್ಯ ಥರ ಮಾಡಿ, ಉಸ್ಲಿ ಥರ ಮಾಡಿ ನೀವು ದೇವರಿಗೆ ಕೊಡಬೇಕು, ನಂಬರ್ ಒನ್. ಮತ್ತು ನೀವು ಅದನ್ನು ಪ್ರಸಾದದ ರೂಪದಲ್ಲಿ ಸೇವಿಸಬೇಕು. ಬುಧ ತತ್ವ ನಿಮ್ಮಲ್ಲಿ ಜಾಗೃತಿಯಾಗಿ ಭೂಮಿ ಮತ್ತು ಸೀಟು ಹಂಡ್ರೆಡ್ ಪರ್ಸೆಂಟ್ ನೀವು ಖರೀದಿಸಿಯೇ ಖರೀದಿಸುತ್ತೀರಾ, ಇದೆಲ್ಲ ಎರಡು ಮಾತಿಲ್ಲ, ಗೊತ್ತಲ್ಲ. ಮತ್ತು ನೈವೇದ್ಯವನ್ನು ನೀಡಿ. ಮತ್ತು ಹೆಸರು ಕಾಳನ್ನು ನೆನೆ ಹಾಕಿ ಅಥವಾ ಹೆಸರು ಕಾಳನ್ನು ಹಾಗೆ ನೀವು ಹಸುವಿಗೆ ತಿನ್ನಿಸಿ. ಒಂದು ಬಾಳೆಹಣ್ಣು ಬಾಳೆಹಣ್ಣು ಹಾಕಿ ಹೆಸರು ಕಾಳನ್ನು ಕೊಡ್ತು ಒಂದೊಂದು ತಟ್ಟೆಯಲ್ಲಿ ತುಂಬ ಫಸ್ಟ್ ಕ್ಲಾಸಾಗಿ ತಿಂದುಬಿಡ್ತದೆ. ಆ ಗೋಮಾತೆ ನಿಮ್ಗೆ ಆಶೀರ್ವಾದ ಮಾಡುತ್ತೆ. ನೀವು ಸಂಕಲ್ಪ ಮಾಡ್ಕೊಂಡು ನಿಮ್ಗೆ ಸೈಟ್ ಬೇಕು, ಮನೆ ಬೇಕು, ಮತ್ತು ಜಾಗ ಬೇಕು, ಜಮೀನು ಬೇಕು ಅಂತ ನೀವು ಕೇಳ್ಕೊಳ್ಳಿ. ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ ಅಂತಂದರೆ ಕೇಳಿ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೊಬಿಡಿ ಅಂತದಕ್ಕೆಲ್ಲ ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗೋದರಲ್ಲಿ ಎರಡು ಮಾತಿಲ್ಲ ಅಲ್ಲ. ಈ ಒಂದು ಅಷ್ಟಲಕ್ಷ್ಮಿ ಯಂತ್ರಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟ ಸಹ ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅದಕ್ಕೆ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾದರೂ ಕೂಡ ಇಟ್ಟು ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ. ಇದು ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದಂಗೆ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದೊಂದು ಇತ್ತು ಅಂತ ನೀವು ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ ಸಂಪೂರ್ಣವಾಗಿ. ಇದಕ್ಕೆ ಇದನ್ನು ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಗೆ ನನ್ನ ಕೈಯಾರೆ ನೀವು ತೆಗೆದುಕೊಂಡು ಹೋಗಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು. ನೀವು ಎಷ್ಟು ನಂಬಿಕೆ ಭಕ್ತಿ ಇಟ್ಟು ಇದರ ಮೇಲೆ ಪೂಜೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಸಾಲಗಳೆಲ್ಲ ತೀರೋಗ್ಬಿಡುತ್ತೆ. ಮೂರು ಅಮಾವಾಸ್ಯೆ ಕಳೆದ ಆರು ತಿಂಗಳ ಒಳಗಡೆ ಎಷ್ಟೊಂದು ಬಗೆ ಫಿಫ್ಟಿ ಪರ್ಸೆಂಟ್ ತಿಳಿಬಿಡಿ, ನೀವು ಎಷ್ಟೊಂದು ರಿಲೀಫ್ ಆಗಿಬಿಡ್ತೀರ. ಅದೆಲ್ಲ ಎಷ್ಟೊಂದು ಜನ ಯಂತ್ರ ತೆಗೆದುಕೊಂಡು ಸೆಟ್ ತೊಗೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಮಕ್ಳಿಗೆ ಓದಿಸಿದ್ದಾರೆ, ಮಕ್ಳಿಗೆ ಮದುವೆ ಮಾಡಿದ್ದಾರೆ, ಫಾರಿನಲ್ಲೆಲ್ಲ ಇದ್ದಾರೆ. ನಿಮಗೂ ಹಂಗೆ ಆಗಬೇಕಲ್ವ? ಅದಕ್ಕೋಸ್ಕರ ಅಷ್ಟಲಕ್ಷ್ಮಿ ಅಂತನ್ನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗುತ್ತೆ. ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ, ಅಷ್ಟು ದುಡ್ಡು ನಿಮ್ಮ ಕೈಯಲ್ಲಿರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತದ ವಿಚಾರ. ಇನ್ನು ಪ್ರತಿ ಬುಧವಾರ ತಿನ್ನಿಸಿ ಏನಾಗುತ್ತೆ, ಗೋಮಾತೆ ತಾನೇ ನೈವೇದ್ಯ ಮಾಡಿ ಪ್ರತಿ ಬುಧವಾರ. ಏನು ನೀವು ಇಷ್ಟು ಬಟ್ಲಲ್ಲಿ ಒಂಚೂರು ನೆನೆ ಹಾಕ್ಬಿಟ್ಟು ಒಂದು ಪಲ್ಯ ಮಾಡಿ, ಮಧ್ಯಾಹ್ನ ಊಟಕ್ಕೂ ಆಗುತ್ತೆ, ಗೊತ್ತಾ, ನೈವೇದ್ಯ ಇಟ್ಟಂಗೂ ಆಗುತ್ತೆ, ಗೊತ್ತಲ್ಲ. ನೀವು ಸೇವನೆ ಮಾಡ್ತೀರ, ಪ್ರತಿ ಬುಧವಾರ ಮಾಡಿ.
ನೈವೇದ್ಯಕ್ಕಿಡಿ ಒಂದು ಬಟ್ಟಲಿ ನೀವು ಅದನ್ನು ಪಲ್ಯವಾಗಿ ಸೇವನೆಯನ್ನು ಮಾಡಿ. ಹಸುವಿಗೆ ತಿನ್ನಿಸಿ, ಖಂಡಿತವಾಗಲೂ ಕೂಡ ಹಸಿರು ಬಟ್ಟೆಯನ್ನು ಧರಿಸಿ. ನಾನು ಹೇಳಿದ್ನಲ್ಲ ಯಾರ ಹೆಸರು ಮಾಡಬೇಕು ಅಂತ, ಅದನ್ನೂ ಕೂಡ ಮಾಡಿ. ನಿಮಗೆ ಭೂಮಿ ಮತ್ತು ಸೈಟು ಕೆಲವೇ ದಿನಗಳಲ್ಲಿ ಖರೀದಿ ಆಗಿಲ್ಲ ಅಂತಂದರೆ ಕೇಳಿ, ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗೇ ಆಗುತ್ತೆ, ಇದರಲ್ಲಿ ಎರಡು ಮಾತಿಲ್ಲ. ಮತ್ತು ಯಾರ್ಯಾರಿಗೆ ಭೂಮಿ ಖರೀದಿ ಇವಾಗ ಬರಬೇಕು ಅಂತ ಅಂದ್ಕೊಂಡಿದ್ರು ಅವರು ನೀವು ನಿಮ್ಮ ಹೆಸರನ್ನ ಟೈಪ್ ಮಾಡಿ ಕಳಿಸಿ, ನಿಮ್ಮ ಹೆಸರನ್ನ ಟೈಪ್ ಮಾಡಿ ಕಳಿಸಿ, ನೀವೇನು ಮಾಡಿ ಅಂತ. ನಿಮ್ಮ ನಮ್ಮ ಅಷ್ಟಲಕ್ಷ್ಮಿ ಅಂತ ಇತ್ತು ಅಂತಂದರೆ ಸಾಕು, ನಿಮಗೆ ಆಟೋಮೆಟಿಕ್ ಭೂಮಿ ಖರೀದಿ ಇವಾಗ ಬಂದೇ ಬಿಡ್ತದೆ. ಎಷ್ಟೊಂದು ಜನ ಸೈಟು ಮನೆಯೆಲ್ಲ ತೊಗೊಬಿಟ್ಟಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ ಅಲ್ಲ. ನೀವು ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ತಂತ್ರವನ್ನು ಒಂದು ಮಾಡಿ, ಒಂದಕ್ಕೊಂದು ಸೇರಿ ಅಲ್ಲಿ ಪವಾಡವೇ ನಡೆದು ಹೋಗುತ್ತದೆ ನಿಮ್ಮ ಜೀವನದಲ್ಲಿ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ನಮ್ಮ ಹತ್ರ ತುಂಬ ಜಾತಕಗಳು ಬರ್ತಾ ಇರ್ತವೆ. ಗುರುಗಳೇ, ಮದುವೆ ಯಾವಾಗ ಮಾಡಬೇಕು, ನಮ್ಮ ಮಕ್ಳಿಗೆ ಇನ್ನೂ ಮದುವೆ ಆಗಿಲ್ಲ, ಮತ್ತು ಇವಾಗಿಂದ ಮದುವೆ ನೋಡ್ಬೋದಾ, ಜಾತಕ ಸರಿ ಹೊಂದುತ್ತೋ ಇಲ್ವೋ, ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಇತ್ತು ಅಂತಂದರೆ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕ, ಈ ಥರ ತುಂಬ ಜಾತಕಗಳು ಬಂದಿದ್ದಾವೆ. ಅದಕ್ಕೋಸ್ಕರ ನಾನು ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ದೆ, ಅದೇ ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿಗೆ ಬಂತು ಅಂತಂದರೆ ನೀವು ರಿಜಿಸ್ಟರ್ ಆಯಿತು ಅಂದರೆ ತುಂಬ ಜನ ನಮ್ಮಲ್ಲಿ ನಮ್ಮಲ್ಲಿ ಬರುವಂಥವ್ರು ಅದನ್ನು ನೋಡಿ ಅಲ್ಲೇ ಒಂದು ಸೆಟ್ಟಾಗಿ ಈ ಥರ ಒಂದು ಮೂವತ್ತು ನಲ್ವತ್ತು ಮದುವೆಗಳಾಗಿದ್ದಾವೆ. ಅದಕ್ಕೋಸ್ಕರ ಇದಕ್ಕೊಂದು ವೇದಿಕೆನೇ ನಿರ್ಮಾಣ ಮಾಡೋಣ ಅಂತಂದು ಖುಷಿ ಆಯಿತು. ಎಲ್ಲ ಕರೀತಾರೆ ನಮ್ಮನ್ನ, ಗುರುಗಳೇ ನಿಮ್ಮಿಂದ ಮದುವೆ ಆಯಿತು ಅಂದ ತಕ್ಷಣ ಒಂದು ಆನಂದ, ಖುಷಿ, ಯಾಕೆ ಮಾಡಬಾರದು ಅಂತ ಒಂದು ಮಾಡ್ತಾಯಿದ್ದೀನಿ. ಮಾಡಿದ್ದೀನಿ ಕೂಡ. ಅದು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಇದೆ, ಆ್ಯಪು ಕೂಡ ಇದೆ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಗೊತ್ತದೆ ನಿಮಗೆ ಬರುತ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಆ ಒಂದು ಮ್ಯಾಟ್ರಿಮೋನಿಗೆ ನೀವು ಜಾಯ್ನ್ ಆಗಿ ನಿಮ್ಮ ಮತ್ ಮಕ್ಕಳು ಒಳ್ಳೆ, ಯಾಕಂದರೆ ಸಂಪ್ರದಾಯಸ್ಥ ಕುಟುಂಬದವ್ರು ಮಾತ್ರ ಇಲ್ಲಿ ಬರುವಂಥವ್ರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ ಮೆನ್ನು, ಮತ್ತು ಒಳ್ಳೊಳ್ಳೆ ಪ್ರೊಫೆಷನ್ಸ್ ಇರೋ ಗೌರ್ಮೆಂಟ್ ಎಂಪ್ಲಾಯೀಸು, ಈ ಥರದವರೆಲ್ಲ ಸಿಗ್ತಾರೆ. ಅದು ನಿಮಗೆ ಮ್ಯಾಚ್ ಆಯಿತು ಅಂತಂದರೆ, ಇನ್ನು ಇಲ್ಲ ಅಂತಂದರೆ ಇಲ್ಲಿ ಒಂದು ಮುಂದೆ ಇದು ಚೆನ್ನಾಗಾಗ್ತಕ್ಕ ಒಂದು ಸಮಾವೇಶ ಅಂತ ಮಾಡ್ತೀವಿ. ಆ ಸಮಾವೇಶದಲ್ಲಿ ವಧುಗಳು ಬರ್ತಾರೆ, ವರರು ಕೂಡ ಬರ್ತಾರೆ ಅಂತಲ್ಲ. ನಮ್ಮ ಆಶ್ರಮದಲ್ಲೇ ಕೂತ್ಕೊಂಡು ಮಾತಾಡೋ ಇಷ್ಟ ಆಯಿತು ಅಂತಂದರೆ ಮುಂದುವರಿತಾರೆ, ಇಲ್ಲ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಒಂದು ಹುಡುಗ ಬಂತು, ಬಂದರು ಏನು ಸೆಟ್ ಆಗಿಲ್ಲ, ಅಥವಾ ಒಂದು ಹುಡುಗಿ ನೋಡ್ತಾ ಇದೀವಿ ಇನ್ನೂ ಸೆಟ್ ಆಗಿಲ್ಲ ಅನ್ನೋದಕ್ಕಿಂತ ಅವ್ರ ಮನೆಗೆ ಇವ್ರಿಗೆ ಹೋಗೋದು, ಇವ್ರನ್ನ ಒಂಥರ ನೋಡುವಂಥದ್ದು, ಸೆಟ್ ಆದಮೇಲೆ ಊಟಕ್ಕೆ ಹಾಕೋಣ, ಇಲ್ಲ ಅಂತಂದರೆ ಬೇಡ, ಇದ್ದದ್ದು ಏನೋ ನಾನಾ ರೀತಿಯಂಥ ಒಂದು ಇದು ಮಿಸ್ಕನ್ಸೆಪ್ಷನ್ ಇದೆ. ಅದಕ್ಕೋಸ್ಕರ ಇಲ್ಲೇ ಒಂದು ಸಮಾವೇಶ ಅಂತ ಮಾಡಿದಾಗ ಹುಡುಗನ ವಧು ಹುಡುಗನ ಒಂದು ತಂದೆ ತಾಯಿಗಳು, ಹುಡುಗಿನ ತಂದೆ ತಾಯಿಗಳು ಎಲ್ಲ ನೋಡ್ತು ಮಾತಾಡಿಕೊಂಡು ಎಸ್ ಅಂದರೆ ಮೂವ್ ಮೂವ್ ಆಗ್ತಾರೆ, ಇಲ್ಲ ಅಂತಂದರೆ ಅದಕ್ಕೋಸ್ಕರ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಇದೆ. ಇದಕ್ಕೆ ಹೆಚ್ಚಿನ ಮಾಹಿತಿ ನಮ್ಮ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಗೊತ್ತಲ್ಲ. ಇದು ವಿಶೇಷವಾದ ಒಂದು ಮ್ಯಾಟ್ರಿಮೋನಿಯ ಒಂದು ವಿಚಾರ, ವಧುವರ ವಧುವರರ ಮಾಹಿತಿ ಕೇಂದ್ರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.